ಆಗಮಿಸಬೇಕಾಗಿ ಶಾಸಕರಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಪ್ರಧಾನ ಕಾರ್ಯದರ್ಶಿ ರವಿ ಆಗಮಿಸಬೇಕಾಗಿ ಶಾಸಕರಲ್ಲಿ ಕೇಳ್ಕೊಳ್ತೇನೆ.
ನಗರಸಭೆಯ ಚುನಾವಣೆ ಘೋಷಣೆಯಾಗಿದೆ.
ಕೊಟ್ಟಿದೆ.
ಭಾರತೀಯ ಜನತಾ ಪಕ್ಷ
ಅದೇ ಹೇಳಿ ನಿಮ್ಮ ಬಗ್ಗೆ ಕಾರಣ.
ಸುಮ್ಮನೆ ಜೋಕ್ ಬೇಡ. ಪಕ್ಷ ಈಗಾಗಲೇ ನಗರಸಭಾ ಚುನಾವಣೆಗೆ ಸಂಪೂರ್ಣ ತಯಾರಿಯನ್ನು ನಡೆಸಿ ಚುನಾವಣೆಯನ್ನು ಎದುರಿಸಲಿಕ್ಕೆ 1969ರಿಂದ ಇವತ್ತಿನವರೆಗೆ 2007ನೇ ಇಸ್ವಿವರೆಗೆ ಯಾವೆಲ್ಲ ಚುನಾವಣೆಗಳನ್ನು ಭಾರತೀಯ ಜನತಾ ಪಕ್ಷ ಎದುರಿಸಿದ ಆ ಎಲ್ಲ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ನಗರಸಭೆಯ ಮಟ್ಟಿಗೆ ಸಾಧಿಸಿದೆ. ಮಧ್ಯದಲ್ಲಿ 96ನೇ ಇಸ್ವಿಯಲ್ಲಿ ನಗರಸಭೆಯ ವಿಸ್ತರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ 6.9 ಚದರ ಕಿಲೋಮೀಟರ್ ಇದ್ದಂಥ ನಗರಸಭೆಯ ವ್ಯಾಪ್ತಿಯನ್ನು ಕಿಲೋಮೀಟರ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಬಹಿಷ್ಕಾರ ಮಾಡಿದ ಪ್ರಕಾರ ಬಿಜೆಪಿಯು ಅಧಿಕೃತ ಪಕ್ಷವಾಗಿ ಬಹಿಷ್ಕಾರ ಮಾಡಿತ್ತು. ಹಾಗಾಗಿ ಕಾಂಗ್ರೆಸ್ ಹಿಂದಿನ ಭಾಗದಿಂದ ಆ ಸಂದರ್ಭದಲ್ಲಿ ಚುನಾವಣೆಯನ್ನು ಎದುರಿಸಿತ್ತು. ಜನರ ಎದುರಿಗೆ ತಂದಂತಹದ್ದು. ಪ್ರಣಾಳಿಕೆಯನ್ನು ತೆಗೆದು ನೋಡಿದರೆ ಆ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಭರವಸೆಗಳನ್ನ ಎಲ್ಲವನ್ನ ಭಾರತೀಯ ಜನತಾ ಪಕ್ಷ ಈಡೇರಿಸಿದೆ. ಮಣಿಪಾಲ್ ರಸ್ತೆ, 24 ಗಂಟೆ ಕುಡಿಯುವ ನೀರಿನ ಯೋಜನೆ, ಇದೆಲ್ಲ ನಮ್ಮ ಈ ಎರಡು ಅವಧಿಯಲ್ಲಿ ಆದಂಥ ಸಂಘದಿಂದ ಗುಂಡಿಬೈಲ್ ರಸ್ತೆ 4 ಲೇನ್ ಆಗ್ತಾ ಇರುವಂತಹದ್ದು ಸುಮಾರು 22 ಸಮಸ್ಯೆ ಪ್ರತಿಯೊಂದು ರಾಜಕೀಯ ಪಕ್ಷದ ಪ್ರಣಾಳಿಕೆಯಲ್ಲೂ ಅದರ ಬಗ್ಗೆ ಪರಿಹಾರ ಮಾಡ್ತೇವೆ ಅಂತ ಹೇಳುವಂಥ ಭರವಸೆ ಇತ್ತು. ಆದರೆ ನಮ್ಮ ನಗರಸಭೆ ಆಡಳಿತಕ್ಕೆ ಬಂದ ಮೇಲೆ, ನಮ್ಮ ಸಮ್ಮಿಶ್ರ ಸರ್ಕಾರ ಬಂದ ಮೇಲೆ, VS ಆಚಾರ್ಯ ಒಂದು ಮಾರ್ಗದರ್ಶನದಲ್ಲಿ ನಾನು ಶಾಸಕನಾದ ಮೇಲೆ ಆ ಡಂಪಿಂಗ್ ಯಾರ್ಡನ್ನು ಕರ್ವಾಲಲ್ಲಿ ವೈಜ್ಞಾನಿಕ ಸಂಸ್ಕರಣಾ ಘಟಕವನ್ನು ಮಾಡಿ ಇವತ್ತೊಂದು 3.5 ಕೋಟಿ ರೂಪಾಯಿಯಲ್ಲಿ ನಮ್ಮ ಬೀಡಿನಗುಡ್ಡೆಯಲ್ಲಿ ಒಂದು ಅನುದಾನದ ರೂಪದಲ್ಲಿ ನೀಡಿದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಹೆಮ್ಮೆ ಆಗ್ತದೆ. ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರುವಂಥ 13 ಫೈನಾನ್ಸ್ ಅನುದಾನ ಬಿಟ್ಟು ನಾನು ಹೇಳ್ತಾ ಇರುವಂಥದ್ದು SFC ನಗರೋತ್ಥಾನ ಮತ್ತು ವಿಶೇಷ ಅನುದಾನ 25 ಕೋಟಿ ಅಮೃತ ವರ್ಷ ಆಚರಿಸುವ ಇದೆಲ್ಲವನ್ನ ಸೇರಿ 120 ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ರಾಜ್ಯ ಸರ್ಕಾರ ಉಡುಪಿ ನಗರಸಭೆಗೆ ವಿಶೇಷವಾಗಿ ಈ 5 ಅವಧಿಯಲ್ಲಿ ಕೊಟ್ಟಂತಹದ್ದು. ಇವತ್ತು ನಗರಸಭಾ ವಾರ್ಡ್ಗಳಿಗೆ ಅರ್ಹರಾದಂತಹ ಅಭ್ಯರ್ಥಿಗಳನ್ನ ನಾವು ನಿಲ್ಲಿಸಿದ್ದೇವೆ. ಅದರ ಪಟ್ಟಿಯನ್ನು ಓದಿ ಹೇಳಬೇಕಾದ್ರಿಂದ ನಾನು ತಮಗೆ ಪಟ್ಟಿಯನ್ನ ಬಿಜೆಪಿಯ ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತವನ್ನು ಪರಿಗಣಿಸಿ ನಗರಸಭೆಯಲ್ಲಿ ಮತ್ತೊಮ್ಮೆ ಬಿಜೆಪಿಯನ್ನ 30ಕ್ಕಿಂತ ಹೆಚ್ಚು ಸ್ಥಾನದಲ್ಲಿ, ಹಿಂದೆ 28 ಸ್ಥಾನ ಬಿಜೆಪಿ ಇತ್ತು, ಕಾಂಗ್ರೆಸ್ ಕೇವಲ 6 ಸ್ಥಾನ ಇತ್ತು. ಈ ವರ್ಷ 30ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಬಿಜೆಪಿಯನ್ನ ಜನ ಗೆಲ್ಲಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ.